ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಶೇಷ ಕಾರ್ಯಕ್ರಮ ನಮ್ಮನ್ನು ನಾವು ಗೆಲ್ಲೋಣ, ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ತಂತ್ರಜ್ಞಾನದ ಯುಗದಲ್ಲಿ ಎಲ್ಲರೂ ನಾ ಮುಂದೆ ನಾ ಮುಂದೆ ಅಂತ ಪೈಪೋಟಿಗಿಳಿತಾ ಇದ್ದಾರೆ. ಬದಲಾಗುತ್ತಿರುವ ಜೀವನಕ್ಕೆ ತಕ್ಕಂತೆ ಆಚಾರ ವಿಚಾರಗಳು ಕೂಡ ಬದಲಾಗ್ತಾ ಇದ್ದಾವೆ. ಎಲ್ಲರೂ ಪರ್ಫೆಕ್ಟ್ ಆಗಿರ್ಬೇಕು ಅಂತ ಬಯಸ್ತಾ ನಮ್ಮ ನಿಜ ಜೀವನದ ಅನುಭವದಿಂದ ವಂಚಿತರಾಗ್ತಿದ್ದೀವಿ. ಇಷ್ಟೆಲ್ಲ ಆದ್ರೂ ಕೂಡ ನಮ್ಮ ಮುಂದೆ ಸಂತೋಷದ ಸಿರಿಯೇ ಇದ್ದರೂ ಮಂದಬುದ್ಧಿಯವರಂತೆ ನಾವು ಹತಾಶರಾಗ್ತಾ ಇದ್ದೀವಿ. ಈ ಇಕ್ಕಟ್ಟಿನಿಂದ ಹೊರಬರುವಂತಹ ಉಪಾಯ ನಮ್ಮಲ್ಲೇ ಇದೆ. ಅದಕ್ಕೆ ಬೇಕಾದಂತಹ ಅರಿವು ಮತ್ತು ವಿವೇಚನೆಯ ಅಗತ್ಯ ನಮಗೆ ಇದೆ. ಅರಿವು ಮತ್ತು ವಿವೇಚನೆ ವ್ಯಕ್ತಿತ್ವ ವಿಕಸನಕ್ಕೆ ಕೀಲಿಕೈಯಾಗಿವೆ ಅಂತಾರೆ ನಮ್ಮ ತಜ್ಞರು. ಅಂತಹ ತಜ್ಞರಲ್ಲಿ ಶಿವಮೊಗ್ಗದ ಕಶ್ಯಪ್ DN ಅವರು ಇಂದು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರೊಂದಿಗೆ ಒಂದಿಷ್ಟು ಮಾತನಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಅರಿವು ಮತ್ತು ವಿವೇಚನೆಯನ್ನ ಪಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೀರಾ ಸರ್?
ಓಕೆ, ಈಗ ಏನಾಗಿದೆ ಅಂದರೆ ಈ ಫಾಸ್ಟ್ ಪ್ರಪಂಚದಲ್ಲಿ 4G 5G ಬಂದು ಎಲ್ಲರೂ ರೇಸ್ ಮಾಡ್ತಾ ಇದ್ದಾರೆ. ನಾನು ಫಸ್ಟು, ನಾನು ಹಿಂಗಿರಬೇಕು, ನಾನು ಹಂಗಿರಬೇಕು, ನನ್ನ ಹತ್ರ ಆ ಐಟಮ್ ಇರಬೇಕು, ನನ್ನ ಹತ್ರ ಮರ್ಸಿಡೀಸ್ ಬೆನ್ಸ್ ಇರಬೇಕು, ಓವರ್ ನೈಟ್ ನಾನು ಸೌಕರ್ಯ ಆಗ್ಬಿಡ್ಬೇಕು, ಈ ಥರ ಎಲ್ಲ ರೇಸ್ ಮಾಡ್ತಾ ಇದ್ದಾರೆ. ಜೀವನ ಒಂದು ರೇಸ್ ಅಲ್ಲ, ಒಂದು ನೀವು ತಿಳ್ಕೊಳ್ಳಿ, ಜೀವನ ಬಂದುಬಿಟ್ಟು ಮ್ಯಾರಥಾನ್. ಓಕೆ, ನಿಮ್ಮ ಗೋಲ್ ಇಟ್ಕೊಂಡು ಮಾತ್ರ ನೀವು ಹೋಗ್ಬೇಕು ಹೊರತು ಪಕ್ಕದವ್ರ ಗೋಲ್ನ ನೀವು ನೋಡ್ಕೂಡ್ದು. ಪಕ್ಕದವ್ರ ಗೋಲ್ ನೋಡ್ತೀರಾ ಅಂದರೆ ನೀವು ಆಕ್ಸಿಡೆಂಟ್. ನೀವು ಸಿಂಪಲ್ ಈಗ ಎಕ್ಸಾಂಪಲ್, ರಸ್ತೆಯಲ್ಲಿ ಹೋಗ್ತಾ ಇದ್ದೀರಾ ನೀವು, ನಿಮ್ಮ ಮುಂದೆ ಕಾರಿನ ಮುಂದೆ ದಾರಿ ನೋಡ್ಕೊಂಡು ಹೋದರೆ ನಿಮ್ಮ ಗುರಿ ನೀವು ತಲುಪ್ತೀರಾ, ನಿಮ್ಮ ದಾರಿ ನೀವು ತಲುಪ್ತೀರಾ. ಪಕ್ಕದವ್ನು ನೋಡಿದ್ರೆ ನೀವು ಆಕ್ಸಿಡೆಂಟ್ ಆಗುತ್ತೆ ನಿಮಗೆ. ಇದೇ ಜೀವನಕ್ಕೆ ನೀವು ಅಪ್ಲೈ ಮಾಡಬೇಕು. ಸೇಯಿಂಗ್ that ಈಗ ಜೀವನ ಒಂದು ರೇಸ್ ಅಲ್ಲ, ಮ್ಯಾರಥಾನ್. ನನಗೆ ಗೋಲ್ ಇದೆ, ನನ್ನ ಗೋಲ್ನ ನಾನು ಅಚೀವ್ ಮಾಡಬೇಕು. ಆ ಗೋಲ್ನ ಅಚೀವ್ ಮಾಡೋಕ್ಕೆ ನಾನು ಹೆಂಗೆ ಪಾತ್ವೇನ ಬಿಲ್ಡ್ ಮಾಡ್ಕೋಬೇಕು, ಅಷ್ಟು ಮಾತ್ರ ನಿಮ್ಮ ತಲೆಯಲ್ಲಿ ಇರಬೇಕು. ನೀವೇನಾದ್ರು ಪಕ್ಕದವ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂದರೆ ನೀವು ಎಲ್ಲರಿಗಿನ್ನ ಹಿಂದೆ ಬಿದ್ದೋಗ್ಬಿಡ್ತೀರಾ. ಸೊ ಅದಕ್ಕೆ ಈ ನಾಲೆಡ್ಜ್ ಅನ್ನೋದು ನೀವು ಕಾಲೇಜಲ್ಲಿ ಕಲಿತೀರಾ, ಸ್ಕೂಲಲ್ಲಿ ಕಲಿತೀರಾ, ಎಲ್ಲ ಮಾಡ್ತೀರಾ. ನೀವು ಹೊರಗಡೆ ಬರ್ತೀರಾ, ಹೊರಗಡೆ ಪ್ರಪಂಚಕ್ಕೆ, ಅಲ್ಲಿ ಲಾಟ್ ಆಫ್ ಡಿಸ್ಟ್ರಾಕ್ಷನ್ಸ್ ಇರ್ತದೆ ನಿಮಗೆ. ಓಕೆ, ಒಂದು ಡಿಸ್ಟ್ರಾಕ್ಷನ್ಸ್ಗೆ ಫಾರ್ ಎಕ್ಸಾಂಪಲ್ಲು ನೀವು ನಡ್ಕೊಂಡು ಹೋಗ್ತಿರ್ತೀರಾ, ಅಲ್ಲಿ ಒಂದು ಒಳ್ಳೆ ಕಾರ್ ಹೋಗ್ಬೋದು, ಅಥವಾ ಹುಡುಗರೇ ಆಗಲಿ ಒಂದು ಸುಂದರವಾದ ಹುಡುಗಿ ಹೋಗ್ಬೋದು, ಪ್ರತಿಯೊಂದು ಡಿಸ್ಟ್ರಾಕ್ಷನ್ಸ್ ನಿಮಗೆ. ಆ ಡಿಸ್ಟ್ರಾಕ್ಷನ್ಸ್ ಮಧ್ಯೆ ನಾನು ನನ್ನ ಗುರಿನ ಸಾಧಿಸಬೇಕು. ಅದು ಡಿಸ್ಟ್ರಾಕ್ಷನ್ಸ್ ಅಲ್ಲದೆ ಮತ್ತೆ ಫೇಸ್ಬುಕ್ಕಲ್ಲಿ ಸ್ಟೇಟಸ್ ಅಪ್ಡೇಟ್ ಆಗ್ತಾರೆ, ವಾಟ್ಸಪ್ಪಲ್ಲಿ ಸ್ಟೇಟಸ್ ಅಪ್ಡೇಟ್ ಆಗ್ತಾರೆ, ಅದು ತೊಗೊಂಡೆ ಇದು ತೊಗೊಂಡೆ, ಅದು ಮಾಡಿದೆ, ಆ ಸರ್ಟಿಫಿಕೇಟ್ ಬಂತು, ಈ ಅವಾರ್ಡ್ ಬಂತು ಅಂತೇಳಿ ಇಷ್ಟೆಲ್ಲ ಒಂಥರ ಮನಸ್ಸಲ್ಲಿ ಗಜಿಬಿಜಿ ಆಗ್ಬಿಡುತ್ತೆ. ಆನ್ಲೈನ್ ಗಾರ್ಬೇಜ್ ಅಂತ ನಾವು ಹೇಳ್ತೀವಿ ಇದಕ್ಕೆ, online garbage versus offline garbage ಅಂತ ಹೇಳ್ತೀವಿ ನಾವು. ಸೊ ಈ ಥರ ಗಾರ್ಬೇಜಿಂದ ನಾನು ಮುಂದೋಗಿ ನನ್ನ ಗುರಿನ ಹೇಗೆ ಅಚೀವ್ ಮಾಡಲಿ ನಾನು ಅನ್ನೋದು ವಿವೇಚನೆ. ಅಂದರೆ ನಿಮಗೆ ವಿಸ್ಡಮ್ ಅನ್ನೋದು ಕ್ರಿಯೇಟ್ ಆಗಬೇಕು ನಿಮಗೆ. ಓಕೆ, ಅದು ಕ್ರಿಯೇಟ್ ಆದಾಗ ಏನು ನಾನು ಫೇಸ್ಬುಕ್ಕಲ್ಲಿ ಹಾಕಬೇಕು, ಹಾಕಬಾರ್ದು, ಏನು ರಿವೀಲ್ ಮಾಡಬೇಕು, ಮಾಡಬಾರ್ದು. ಫಾರ್ ಎಕ್ಸಾಂಪಲ್, ನೀನು ಇನ್ಕಮ್ ಅರ್ನ್ ಮಾಡಿದೀಯ, ಯಾವುದೋ ಒಂದು ಪ್ರಾಡಕ್ಟ್ ಸೇಲ್ ಮಾಡಿ, ನೀನು ನಿನ್ನ ಇನ್ಕಮ್ಮು ಎಷ್ಟು ಅರ್ನ್ ಮಾಡಿದೀಯಾ ಅಂತೇಳಿ, ಸ್ಯಾಲ್ರಿ ಆಗಲಿ ಬಿಸ್ನೆಸ್ ಮ್ಯಾನ್ ಆಗಲಿ, who should be knowing the income ಅಂತ ನಾನು ಹೇಳ್ತೀನಿ. Only you and your accountant should be knowing the income. Rest all should not be knowing the income unless you are a public traded company. Okay, ಅದನ್ನು ತಿಳ್ಕೊಬೇಕು. ನಾನು ಇಷ್ಟು ದುಡ್ದೆ ಅಷ್ಟು ದುಡ್ದೆ ಅಂತೇಳಿ ಫೇಸ್ಬುಕ್ಕಲ್ಲಿ ಆಗ್ಬಿಡೋದು, ಅಷ್ಟು ವ್ಯಾಪಾರ ಮಾಡಿದೆ ಅಂತ ಫೇಸ್ಬುಕ್ಕಲ್ಲಿ ಆಗ್ಬಿಡೋದು, ಅವೆಲ್ಲ ಇರ್ರೆಸ್ಪಾನ್ಸಿಬಲ್ ಬಿಹೇವಿಯರ್. ಸೊ ಇದನ್ನು ಯೋಚನಾ ಶಕ್ತಿನ ನೀವು ಬೆಳೆಸ್ಕೋಬೇಕು. ಇದು ಹೇಗೆ ಬೆಳೆಸ್ಕೋಬೇಕು? ಇದು ಒಂದಿನದಲ್ಲಿ ಬರುತ್ತಾ, ಎರಡು ದಿನದಲ್ಲಿ ಬರುತ್ತಾ? ಆಗಲ್ಲ. ಇದು ಸ್ಲೋ ಆಗಿ 3 to 6 months, 6 to 9 ಮಂತ್ಸಲ್ಲಿ ಬರುತ್ತೆ ಇದು. ಸೊ ಇದಕ್ಕೆ ನಾನು ನಿಮಗೆ ಏನೇನು ಟಿಪ್ಸ್ ಬೇಕಂತೆ ಇನ್ನು ಮುಂದಿನ ಇದರಲ್ಲಿ ನಿಮಗೆ ನಾನು ಕೊಡ್ತಾ ಹೋಗ್ತೀನಿ.
ಸರ್, ಈಗಾಗಲೇ ಅರಿವು ಮತ್ತೆ ಗುರಿ ಸಾಧನೆ ಬಗ್ಗೆ ಹೇಳಿದ್ದೀರಾ. ನಾಲೆಜ್ ಅನ್ನೋದು ಎಂಡ್ಲೆಸ್ ಸರ್. ಈಗಿನ ಯುವಜನತೆ ಏನು ಅಂತ ಹೇಳಿದ್ರೆ, ಯಾವುದೋ ಒಂದು ವಿಷಯದ ಬಗ್ಗೆ ಅಲ್ಪ ಸ್ವಲ್ಪ ತಿಳ್ಕೊಂಡು ದೊಡ್ಡ ಸಾಧನೆ ಮಾಡ್ತೀನಿ ಅಂತ ಹೊರಟ್ಬಿಡ್ತಾರೆ. ಈ ನಾಲೆಜ್ ಗ್ಯಾಪನ್ನು ಹೇಗೆ ಫುಲ್ಫಿಲ್ ಮಾಡೋದು ಸರ್?
ಈಗ ಏನಂದರೆ, ನಾಲೆಡ್ಜ್ ಅಕ್ವಿಸಿಷನ್ ಅನ್ನೋದು ಒಂದು technique. Okay, there are two types of thinking. ಒಂದು constructive way to acquire the knowledge, ಇನ್ನೊಂದು destructive way to acquire the knowledge. ಈಗ ಕನ್ಸ್ಟ್ರಕ್ಟಿವ್ ವೇ ಅಂದರೆ ಏನು? ನಮ್ಮ ಸ್ಕೂಲಿಗೆ ಮುಗಿಸ್ಬೇಕು, ನಮಗೆ ಒಂದು ಡಿಗ್ರಿ ಆಗುತ್ತೆ, ಆಮೇಲೆ ಮಾಸ್ಟರ್ ಡಿಗ್ರಿ ಮುಗಿಸ್ಬೇಕು, ಆಮೇಲೆ PhD ಮಾಡಬೇಕಂದ್ರೆ ಮಾಡ್ಬೋದು, ಇಲ್ಲಾಂದರೆ ಅವ್ರು ಕೆಲಸಕ್ಕೆ ಹೋಗ್ಬೋದು. ಓಕೆ, ಅದು constructive way to earn the knowledge. Destructive way ಅಂದರೆ ಏನಂದರೆ, ಇಮಿಡಿಯೇಟ್ ವಿತಿನ್ 6 ಮಂತ್ಸಲ್ಲಿ ನಾನೊಂದು ಕೋರ್ಸ್ ಮಾಡಿದೆ, ವಿತಿನ್ 3 ಮಂತ್ಸಲ್ಲಿ ಒಂದು ಕೋರ್ಸ್ ಮಾಡಿದೆ, ವಿತಿನ್ 1 ಮಂತಲ್ಲಿ ನಾನು ಕೋರ್ಸ್ ಮಾಡಿದೆ, ನಾನು ಎಕ್ಸೆಲ್ ಎಕ್ಸ್ಪರ್ಟ್ ಆಗಿಬಿಟ್ಟೆ. ಎಕ್ಸೆಲ್ ಎಕ್ಸ್ಪರ್ಟ್ ಆಗಿಲ್ಲ ನೀನು, ನಿನಗೆ ಸರ್ಟಿಫಿಕೇಟ್ ಸಿಕ್ಕಿದೆ ಅಷ್ಟೇ, ನೀನು ಎಕ್ಸ್ಪರ್ಟ್ ಅಲ್ಲ ಅಲ್ಲಿ. ನೀನು 10 ವರ್ಷ ಎಕ್ಸೆಲ್ ಇಟ್ಕೊಂಡು ಕೆಲಸ ಮಾಡಿ ಕ್ಲೈಂಟಿಗೆ ನೀನು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟು ಕಂಪ್ನಿಗೆ ರೆವೆನ್ಯೂ ಜನ್ರೇಟ್ ಮಾಡಬೇಕು. ನೀನು ರೆವೆನ್ಯೂ ಜನ್ರೇಟ್ ಮಾಡಿ ಆಮೇಲೆ ಕ್ಲೈಂಟ್ ಹತ್ರ ಶಬಾಷ್ ತೊಗೊಂಡ್ಮೇಲೆ ನೀನು Excel expert. Then after 10 years to 12 years ಆದಮೇಲೆ, ಒಂದು ಕಂಪ್ನಿಲಿ ಸರ್ವಿಸ್ ಆದಮೇಲೆ ನೀಂದೇ ಸ್ವಂತ ಓಪನ್ ಮಾಡೋಕ್ಕೆ ನೀನು ಯೋಚನೆ ಮಾಡಬೇಕು. 10 to 12 ಮಂತ್ಸಲ್ಲ, 10 to 12 ಮಂತ್ಸಲ್ಲಿ ನಾನು ಕಲಿತೆ, ನಾನು ಓಪನ್ ಮಾಡಿದೆ ಅನ್ನೋದು ಡಿಸ್ಟ್ರಕ್ಟಿವ್ ಥಿಂಕಿಂಗ್. ಓಕೆ, ಈ ಕನ್ಸ್ಟ್ರಕ್ಟಿವ್ ಡಿಸ್ಟ್ರಕ್ಟಿವ್ ಥಿಂಕಿಂಗ್ ಇನ್ ಏನು ಇಂಪಾರ್ಟೆನ್ಸ್ ಅಂದರೆ, ಯಾವುದೇ ಡಿಸ್ಟ್ರಕ್ಟಿವ್ ಥಿಂಕಿಂಗ್ ಆಗಲಿ, ನಾನು ಈ ಸ್ವಲ್ಪ ಕಲಿತೆ, ನನಗೆಲ್ಲ ಗೊತ್ತಿದೆ, ನಾನು ಮಾಡೇ ಬಿಡ್ತೀನಿ ಕಂಪ್ನಿ, ಸ್ಟಾರ್ಟ್ ಮಾಡೋಕೆ ಹೋಗ್ತಾನೆ ಅವನು. Okay, 95% of the time failure. Okay, constructive ಥಿಂಕಿಂಗಲ್ಲಿ ಏನಾಗುತ್ತೆ ಅಂದರೆ only 7% failure rate. Okay, ಅದಕ್ಕೆ ಸ್ಟಾರ್ಟಪ್ಸ್ ನಾವು ಹೇಳ್ತೀವಿ 95 to 98% of startups are failure ಅಂತ ಹೇಳ್ತೀವಿ. ಯಾಕಂದರೆ ಈ ಹುಡುಗರು ಚಿಕ್ಕ ವಯಸ್ಸಲ್ಲಿ ಬಿಸಿ ರಕ್ತದಲ್ಲಿ ನಾವು ಅದು ಕಲ್ತೀವಿ, ಇದು ಕಲ್ತೀವಿ, ಅದು ಮಾಡ್ಬೋದು, ಇದು ಮಾಡ್ಬೋದು ಅಂತ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಅವರಿಗೆ ಆಮೇಲೆ ಹೆಚ್ಚು ಕಮ್ಮಿ ಹೊಡ್ತಾ ಬಿದ್ದರೆ ಅವ್ರು ತಡ್ಕೊಳಕ್ಕಾಗಲ್ಲ, ಅವರಿಗೆ ಒಂದೂವರೆ ವರ್ಷದಲ್ಲಿ ಮುಚ್ಚಿಬಿಡ್ತಾರೆ, ಹೆಚ್ಚು ಕಮ್ಮಿ ಸೂಸೈಡ್ಗಳು ಮಾಡ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೆ ನಿಮ್ಮ ಮೆಂಟಲ್ ಸ್ಟೆಬಿಲಿಟಿ ಬಿಲ್ಡ್ ಆಗೋ ತನಕ 12 ವರ್ಷ 15 ವರ್ಷ ನೀವು ಒಂದು ಕಡೆ ಕೆಲಸ ಮಾಡಿ ನಿಮ್ಮ ಮೆಂಟಲ್ ಸ್ಟೆಬಿಲಿಟಿ ಬಿಲ್ಡ್ ಆಗಿ ಎಲ್ಲ ಡಿಫಿಕಲ್ಟೀಸ್ಗೆ ಸಾಲ್ವ್ ಮಾಡೋ ಅಬಿಲಿಟಿ ಬಂದ ಮೇಲೆ ನೀವು ಒಂದು ಕಂಪ್ನಿನ ಸ್ಟಾರ್ಟ್ ಮಾಡಬೇಕು. ಸೊ ಆ ಕಂಪ್ನಿ ನಿಮಗೆ ಮಿನಿಮಮ್ 75 ವರ್ಷ ಇರುತ್ತೆ ನಿಮ್ಮ ಜೊತೆಲಿ. ಇಲ್ಲ ನಾನು ಪುಂಡಾಟಿಕೆ ಮಾಡ್ಕೊಂಡು ಮಾಡ್ತೀನಿ, ಚಿಕ್ಕ ಚಿಕ್ಕ ವಯಸ್ಸು ಇದು ತಿಳ್ಕೊಂಡು ಮಾಡಿಬಿಡ್ತೀನಿ ಅಂದರೆ 1.5 ವರ್ಷ 2 ವರ್ಷ ನಿಮ್ಮ ಕಂಪ್ನಿ ಕ್ಲೋಸ್ ಆಗ್ಬಿಡುತ್ತೆ. ಆಮೇಲೆ ಇನ್ನೊಬ್ರು ಯಾರು ಇನ್ವೆಸ್ಟರ್ ಬರೋದಿಲ್ಲ. ಸೊ ಕ್ಷಣಿಕ ಸುಖಕ್ಕೆ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡಿ.
ಸ್ಥಿರ ಮನಸ್ಸು ಅಥವಾ ಏನು ಮೆಂಟಲ್ ಸ್ಟೆಬಿಲಿಟಿ ಅಂತ ಏನು ಕರಿತೀವಲ್ಲ, ಹಂಗಂದ್ರೆ ಏನು ಸರ್?
ಈಗ ಮೆಂಟಲ್ ಸ್ಟೆಬಿಲಿಟಿ ಅಂದರೆ ಏನಂತ ಹೇಳ್ತೀನಿ. ಇವಾಗ ಯಾವುದೇ ಪ್ರಾಬ್ಲಮ್ ಬಂದರೂ ಭಯ ಪಡ್ಕೋಬಾರ್ದು.
ಓಕೆ, ಯಾವುದೇ ಪ್ರಾಬ್ಲಮ್ ಬಂದರೂ, ಡಿಫಿಕಲ್ಟ್ ಸಿಚುವೇಶನ್ಸ್ ಬಂದರೂ ಭಯ ಪಡ್ಕೋಬಾರ್ದು. ಅದನ್ನ ಸ್ಲೋ ಅಬ್ಸರ್ವ್ ಮಾಡಬೇಕು, ಎಲ್ಲಿಂದ ಬಂದಿದೆ ಪ್ರಾಬ್ಲಮ್ಮು. ರೂಟ್ ಕಾಸ್ ಅನಾಲಿಸಿಸ್ ಅಂತ ಮಾಡ್ತೀವಿ ನಾವು. ರೂಟ್ ಕಾಸ್ ಅನಾಲಿಸಿಸ್ ಅಂತ ಮಾಡಿಬಿಟ್ಟು ಎಲ್ಲಿಂದ ಪ್ರಾಬ್ಲಮ್ ಅರೈಸ್ ಆಗ್ತಾ ಇದೆ ಅಂತ ನೋಡಿ ಆ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ನಿನಗೆ ಸಾಲ್ವ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಎಕ್ಸ್ಪರ್ಟೀಸ್ ಬೇರೆಯವ್ರು ಇದ್ದಾರೆ, ಬೇರೆಯವರಿಂದ ಸಾಲ್ವ್ ಮಾಡಿಸ್ಬೇಕು. ನೀನು ಪ್ರಾಬ್ಲಮ್ಗೆ ಹೆದರ್ತಾ ಇದೆಯಾ? ಫಾರ್ ಎಕ್ಸಾಂಪಲ್, ಈಗ ಕ್ಲೈಂಟ್ ಒಂದು ಹಾಕ್ದ, ನೀನು ಸರಿಯಾಗಿ ಬರ್ದಿಲ್ಲ, ಸರಿ ಮಾಡಿಲ್ಲ ನೀನು, ನಾನು ಹೇಳ್ದಂಗೆ ನೀನು ಕಳಿಸಿಲ್ಲ ನೀನು ಡೆಲಿವರಬಲ್ ಅಂತ ಕ್ಲೈಂಟ್ ಇಮೇಲ್ ಹಾಕ್ತಾನೆ. ನೀನು ಹೆದರ್ಕೊಂಡೆ, ನಿನಗೆ ಮೆಂಟಲ್ ಸ್ಟೆಬಿಲಿಟಿ ಬಂದಿಲ್ಲ. ಅವ್ನು ಇಮೇಲ್ ಹಾಕಿದ್ರು ಕೂಡ ನೀನು ಯೋಚನೆ ಮಾಡಿ ಎಲ್ಲಿ ತಪ್ಪಾಗಿದೆ ಅಂತೇಳಿ ಅವನ ಹತ್ರ ಒಂದು ಕಾಲ್ ಇಟ್ಟು ಅವನ ಹತ್ರ ಮಾತಾಡಬೇಕು ನೀನು. ಸೊ ಇದಕ್ಕೆ ನಾವೇನಂತೀವಿ ಅಂದರೆ, ಒಂದು ಬ್ರೈನಲ್ಲಿ ಒಂದು ಫಂಕ್ಷನಿಂಗ್ ಇದೆ, ಸಿನಾಪ್ಟೋಜೆನಿಸಿಸ್ ಅಂತ ಇದೆ ಇದಕ್ಕೆ. Synaptogenesis, art of building neural connections ಅಂತೇಳಿ. ಓಕೆ, ನಮ್ಮ ನ್ಯೂರಾನ್ಸು ಏನಾಗ್ತಿರುತ್ತೆ ಅಂದರೆ ಫ್ರೀಯಾಗಿ ಮೂವ್ ಆಗ್ತಿರುತ್ತೆ ಸಿಗ್ನಲ್ಸ್ ನ್ಯೂರಾನ್ಸಲ್ಲಿ. ಓಕೆ, ಆ ನ್ಯೂರಾನ್ಸ್ ಕನೆಕ್ಟಿವಿಟಿ ಬಿಲ್ಡ್ ಆಗಬೇಕು. ಸೊ ನೀವು ಡಿಫಿಕಲ್ಟ್ ಪ್ರಾಜೆಕ್ಟ್ಸ್ ಮೇಲೆ ವರ್ಕ್ ಮಾಡ್ದಂಗೆ ಮಾಡ್ದಂಗೆ, ಡಿಫಿಕಲ್ಟ್ ಸಿಚುವೇಶನ್ ಫೇಸ್ ಮಾಡ್ದಂಗೆ ಫೇಸ್ ಮಾಡ್ದಂಗೆ ನಿಮಗೆ ನ್ಯೂರಲ್ ಕನೆಕ್ಷನ್ಸ್ ಬಿಲ್ಡ್ ಆಗುತ್ತೆ. ಬಿಲ್ಡ್ ಆಗ್ತಿರಂಗು ಆಗ್ತಿರಂಗು ನಿಮ್ಮ ಮೆಂಟಲ್ ಸ್ಟೆಬಿಲಿಟಿ ಇನ್ಕ್ರೀಸ್ ಆಗುತ್ತೆ. So that's you need to build neural connections. So ಒಂದು ನ್ಯೂರಲ್ ಕನೆಕ್ಷನ್ನು ಒಂದು ಸತಿ ಬಿಲ್ಡ್ ಆಗಬೇಕು ಅಂದರೆ ನಿಜವಾಗ್ಲೂ ನಮಗೆ 1 ಇಯರ್ 8 ಮಂತ್ಸಿಂದ 2 ಇಯರ್ಸ್ ಬೇಕಾಗುತ್ತೆ. ಸೊ ಅದಕ್ಕೆ any process that you want to achieve must be slow and steady ಅಂತ ನಾವು ಹೇಳ್ತೀವಿ.
ಸರ್, ಈಗಿನ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕಾಂಪಿಟೇಷನ್ ಇದೆ. ಎಲ್ಲರೂ ಕೂಡ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೊರಡ್ತಾರೆ. ಆದರೆ ಏನೋ ಒಂದು ಸಣ್ಣ ಫೇಲ್ಯೂರ್ ಆಯಿತು ಅಂದ ತಕ್ಷಣ ಲೈಫೇ ಮುಗೀತು ಅಂತ ಹೇಳಿ ಡಿಸೈಡ್ ಮಾಡ್ತಾರೆ. ಪ್ರತಿಯೊಂದು ಸಲನೂ ನಾವು ಫೇಲ್ ಆದಾಗ ಅದರಿಂದ ಹೊರಗೆ ಬರೋದು ಹೇಗೆ ಸರ್?
ನೋಡಿ, ಇಂಗ್ಲೀಷಲ್ಲಿ ಒಂದು ಸೇಯಿಂಗ್ ಇದೆ, "Failure is not the end of the life." Okay, failure is just the phase, okay, where you gonna learn saying that you have failed in that particular activity only. ಆ ಒಂದು ಕೆಲಸದಲ್ಲಿ ಮಾತ್ರ ನೀನು ಫೇಲ್ಯೂರ್ ಅನುಭವಿಸಿದ್ಯಾ. ಓಕೆ, ಫಸ್ಟು ಫೇಲ್ಯೂರ್ ಅನುಭವಿಸಿದ ಮೇಲೆ ನಿನಗೆ ಗಾಬರಿ ಆಗುತ್ತೆ, ಭಯ ಆಗುತ್ತೆ, ಡಿಪ್ರೆಷನ್ ಆಗುತ್ತೆ, ನೀನು ಓಡೋಗ್ತೀಯಾ, ನೀನು ಸಮ್ಟೈಮ್ಸ್ ಏನಾಗುತ್ತೆ, ನೀನು ಕುಡಿತಾ ಕುತ್ಕೊಂಡ್ಬಿಡ್ತೀಯಾ, ಅದೆಲ್ಲ ಆಗುತ್ತೆ. ಸೊ ಇದೆಲ್ಲ ಪ್ರಾಬ್ಲಮ್ಗಳು ಬರ್ತದೆ. ನಾವೇನು ಮಾಡಬೇಕು ಅಂದರೆ, ಈ ಸ್ಟೆಪ್ 1 ನಾನು ಹೇಳ್ತೀನಿ, ಫಸ್ಟ್ ಶಾಂತ ಜಾಗಕ್ಕೆ ಹೋಗ್ಬೇಕು ನಾವು, ಪೀಸ್ ಆಫ್ ಮೈಂಡ್ ಇರೋ ಜಾಗಕ್ಕೆ ಹೋಗ್ಬೇಕು. ನೀನು ಯೋಚನೆ ಮಾಡಬೇಕು, ಏನಕ್ಕೆ ಫೇಲ್ಯೂರ್ ಆಯಿತು ಆ ಪರ್ಟಿಕ್ಯುಲರ್ ಟಾಸ್ಕು, ಯಾರಿಂದ ಫೇಲ್ಯೂರ್ ಆಯಿತು, ಯಾರು ಅದಕ್ಕೆ ರೆಸ್ಪಾನ್ಸಿಬಲ್ಲು ಅಥವಾ ಯಾರು ರೀಸನ್ ರೆಸ್ಪಾನ್ಸಿಬಲ್ ಅದಕ್ಕೆ, ಅದನ್ನ ಐಡೆಂಟಿಫೈ ಮಾಡ್ಕೋಬೇಕು ನೀನು. ನೀನು ನೆಕ್ಸ್ಟ್ ಪ್ರಾಜೆಕ್ಟಲ್ಲಿ ಆ ಪರ್ಟಿಕ್ಯುಲರ್ ಪರ್ಸನ್ನ ಇನ್ವಾಲ್ವ್ ಮಾಡ್ಕೋಕೂಡ್ದು ನೀನು. ಓಕೆ, ಒಬ್ಬರು ಹೇಳ್ತಾರೆ ಇದಕ್ಕೆ ಇನ್ವೆಸ್ಟ್ ಮಾಡಬೇಕಿತ್ತು, ಅದಕ್ಕೆ ಇನ್ವೆಸ್ಟ್ ಮಾಡಬೇಕಿತ್ತು, ಸರಿಯಾಗಿ ಇನ್ವೆಸ್ಟ್ ಮಾಡಿಸ್ಬಿಟ್ಟು ಅವ್ರು ಹೋಗ್ಬಿಡ್ತಾರೆ ಲಾಸ್ ಆದಮೇಲೆ. ಓಕೆ, ಆ ನೆಕ್ಸ್ಟ್ ಪ್ರಾಜೆಕ್ಟಿಗೆ ಅವ್ರನ್ನ ಇನ್ವಾಲ್ವ್ ಮಾಡ್ಕೋಬಾರ್ದು, ಯಾಕಂದರೆ ಅವರಿಂದ ನಮಗೆ ಇನ್ವೆಸ್ಟ್ಮೆಂಟ್ ಒಳ್ಳೆ ಲೆಸನ್ ಸಿಕ್ಕಿಲ್ಲ. ಓಕೆ, ರಾಂಗ್ ಗೈಡೆನ್ಸ್ ಕೊಟ್ಬಿಟ್ಟು ಫೇಲ್ಯೂರ್ ಮಾಡ್ತಾರೆ, ಅವ್ರನ್ನ ಇನ್ವಾಲ್ವ್ ಮಾಡ್ಕೋಬಾರ್ದು. ಏನಂದರೆ ನೀನು ಅಥವಾ ನಿನ್ನ ಟೀಮ್ನ ಹೇಗೆ ರೆಡಿ ಮಾಡಬೇಕು ಅಂದರೆ, ಒಂದು ಸಕ್ಸಸ್ ಓರಿಯೆಂಟೆಡ್ ಟೀಮ್ನ ರೆಡಿ ಮಾಡಬೇಕು ನೀನು. ಓಕೆ, ಅದಕ್ಕೆ ನೀನು ಮೆಂಟರ್ ಜೊತೆ ಕುತ್ಕೋಬೇಕು. ಮೆಂಟರ್ ಅಂದರೆ ಏನಂತೀವಿ ಅಂದರೆ ಎಕ್ಸ್ಪೀರಿಯನ್ಸ್ ಪರ್ಸನ್ ಜೊತೆ ಕುತ್ಕೋಬೇಕು. ಸರ್, ಈ ಥರ ನಾನು ಇನಿಷಿಯೇಟಿವ್ ಮಾಡ್ತಿದ್ದೆ, ಹಿಂಗೆ ಫೇಲ್ಯೂರ್ ಆಯಿತು ನಂದು, ಸೊ ನೆಕ್ಸ್ಟ್ ಮುಂದೆ ನಾನು ಹೇಗೆ ಮಾಡಲಿ ಅನ್ನೋದು ಒಂದು ರೂಟ್ ಮ್ಯಾಪ್ ಹಾಕೋಬೇಕು ನಾವು. ಸೊ ಎಲ್ಲಿ ಎಡುತ್ತೀನಿ ನಾನು, ಈ ಎಡಿದ್ರೆ ಏನು ಮಾಡಲಿ ನಾನು ಅಂತ ರೂಟ್ ಮ್ಯಾಪ್ ಹಾಕೋಬೇಕು. ರೂಟ್ ಮ್ಯಾಪ್ ಹಾಕೊಂಡು ಇದಕ್ಕೆ ನಾವು ಸ್ಟಡಿಂಗ್ ವರ್ಸ್ಟ್ ಕೇಸ್ ಸಿನಾರಿಯೋ ಅಂತ ನಾವು ಹೇಳ್ತೀವಿ. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ನಾವು ಬೆಸ್ಟ್ ಕೇಸ್ ವರ್ಸ್ಟ್ ಕೇಸ್ ಅಂತ ನಾವು ಹೇಳ್ತೀವಿ. ಈಗ ಬೆಸ್ಟ್ ಕೇಸ್ ಅಂದರೆ ಪ್ರಾಜೆಕ್ಟ್ ಸಕ್ಸಸ್ ಆಯಿತು, ಓಕೆ, ಎಷ್ಟು ಜನ ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ. ಸೊ ವರ್ಸ್ಟ್ ಕೇಸ್ ಆದಾಗ ನಾನು ಏನು ಮಾಡಬೇಕು, ನಾನು ಹೆಂಗೆ ಪ್ರಾಜೆಕ್ಟ್ನ ನಾನು ವಾಪಸ್ ಲೈನಿಗೆ ತರಬೇಕು ಅನ್ನೋದು ನೀವು ಮೆಂಟರ್ ಹತ್ರ ಕೂತ್ಕೊಂಡು ಪ್ಲ್ಯಾನ್ನ ಡಿಸೈಡ್ ಮಾಡ್ಕೋಬೇಕು ನೀವು. ಓಕೆ, ಎಲ್ಲಿ ತನಕ ನಾನು ರಿಸ್ಕ್ ತೊಗೊಬಲ್ಲೆ, ಹಂಗೆ ಎಲ್ಲ ಇರೋ ದುಡ್ಡೆಲ್ಲ ಇನ್ವೆಸ್ಟ್ ಮಾಡ್ಬಿಡೋದಲ್ಲ. ಈಗ 20 ಲಕ್ಷ ನನ್ನ ಹತ್ರ ಇದೆ, 2 ಲಕ್ಷ ಇನ್ವೆಸ್ಟ್ ಮಾಡಿ ನೀನು, ಅದ್ರ ರಿಟರ್ನ್ಸ್ ನೋಡ್ಕೊ, ಪೈಲಟ್ ರನ್ ಮಾಡಿ ನೀನು. ಓಕೆ, ಅದರಲ್ಲಿ ರಿಟರ್ನ್ಸ್ ಬರ್ತಾ ಇದೆಯಾ, ನೆಕ್ಸ್ಟ್ 4 ಲಕ್ಷ ಹಾಕು. ಸೊ ಆ ಥರ ಯೋಚನೆ ಮಾಡಬೇಕು. ಎಲ್ಲ 20 ಲಕ್ಷ ಹಾಕ್ಬಿಟ್ಟು ಅಯ್ಯೋ ಮುಗ್ದೋಯ್ತು, ನಾನು ಫೇಲ್ಯೂರ್ ಆಗಿಬಿಟ್ಟೆ, ಸ್ವಲ್ಪ ಚಾಲುತನ ಇರಬೇಕು ಯಾವಾಗಲೂ. ನನ್ನ ಹತ್ರ ದುಡ್ಡಿದೆ ಅಂತೇಳಿ ತೊಗೊಂಡೋಗಿ ಹಾಕ್ಬಿಡೋದಲ್ಲ ಎಲ್ಲ. ನೀ ಹತ್ರ 20 ಲಕ್ಷ ಇದ್ದರೆ 2 ಲಕ್ಷ ಅಥವಾ 1 ಲಕ್ಷ ಇನ್ವೆಸ್ಟ್ ಮಾಡಿ ಅದು ರಿಟರ್ನ್ಸ್ ನೋಡಬೇಕು ಫಸ್ಟ್ ನೀನು. ಆಮೇಲೆ ನೀನು ಪೈಲಟ್ ರನ್ ಆದಮೇಲೆ ಸಕ್ಸಸ್ಫುಲ್ ಆದಮೇಲೆ ನೀನು ರಿಯಲ್ ಟೈಮಿಗೆ ಬರಬೇಕು. ರಿಯಲ್ ಟೈಮಿಗೆ ಬಂದಾಗ ನೀನು 4 ಲಕ್ಷ ಆಗಬೇಕು, ಅದರಿಂದ ರಿಟರ್ನ್ಸ್ ತೊಗೋಬೇಕು. ಮತ್ತೆ ರಿಟರ್ನ್ಸ್ ತೊಗೊಂಡು ಆಮೇಲೆ ಮತ್ತೆ 6 ಲಕ್ಷ ಆಗಬೇಕು ನೀನು. So step by step, step by step ಹೋದಾಗ ಗ್ರೋತ್ ಆಗುತ್ತೆ ನಿಮಗೆ. Okay, there's a saying, in order to climb up, okay, in the life there is a ladder, in order to fall down there something called lift. ನೀವು ಬಿದ್ದರೆ ಮಾತ್ರ ಒಂದೇ ಸರಿ ಬಿದ್ದೋಗ್ಬಿಡ್ತೀರಾ. ಬೆಳಿಬೇಕಂದ್ರೆ ಸ್ಟೆಪ್ ಬೈ ಸ್ಟೆಪ್ ಹೋಗಲೇಬೇಕು ನೀವು. ಎಕ್ಸ್ಪೊನೆನ್ಷಿಯಲ್ ಗ್ರೋತ್ ಅನ್ನೋದು ಸುಮ್ಮನೆ ಅದು ಇಮ್ಯಾಜಿನರಿ ಕಾನ್ಸೆಪ್ಟ್. ಅದು ಎಕ್ಸ್ಪೊನೆನ್ಷಿಯಲ್ ಗ್ರೋತ್, ನಾನು 10 ಟೈಮ್ಸ್ ಬೆಳೆದ್ಬಿಟ್ಟೆ, ನಾನು 50 ಟೈಮ್ಸ್ ಬೆಳೆದೆ, ಅದೆಲ್ಲ ಇಮ್ಯಾಜಿನರಿ ಕಾನ್ಸೆಪ್ಟ್. ಏನು ಬೆಳಿಬೇಕಂದ್ರೂ 1 2 3 4 ಅಂತಲೇ ಹೋಗ್ಬೇಕು ನೀವು. ನೀವೇನಾದ್ರು 1 to 10 ಎಗ್ರಿ ಮತ್ತೆ 10 to 20 ಹೋಗ್ತೀರಾ ಅಂದರೆ somewhere in 25 or 30 you will fall down. So ಈ ಥರ ನಾವು ಕನ್ಸ್ಟ್ರಕ್ಟಿವ್ ವೇಯಲ್ಲಿ ಅದನ್ನ ಸ್ಟೆಪ್ ಬೈ ಸ್ಟೆಪ್ ಹೋದರೆ ನಾವು ಫೇಲ್ಯೂರ್ನ ನಾವು ಫೇಸ್ ಮಾಡ್ಬೋದು. ಒಂದೇ ಒಂದು ಇದಂದರೆ ಫೇಲ್ಯೂರ್ ಆದಾಗ ನೀವು ತಲೆನೇ ಕೆಡ್ಸ್ಕೋಬಾರ್ದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೀವು ತಲೆ ಕೆಡ್ಸ್ಕೊಂಡ್ರೋ ಜನ ನಗಕ್ಕೆ ಸ್ಟಾರ್ಟ್ ಮಾಡ್ತಾರೆ ನಿಮಗೆ. ನೀವೇನು ಬೇಕು, ಒಂದೆರಡು ದಿನ ರೆಸ್ಟ್ ತೊಗೊಳ್ಳಿ, ಬೇರೆ ಕಡೆ ಹೋಗಿ ಎಲ್ಲನ ರೆಸ್ಟ್ ತೊಗೊಳ್ಳಿ, ಯೋಚನೆ ಮಾಡಿ ಏನಕ್ಕೆ ಫೇಲ್ಯೂರ್ ಆಯಿತು ಅಂತೇಳಿ, ಮತ್ತೆ ನಿಮಗೆ ಸೊಲ್ಯೂಷನ್ ಸಿಗುತ್ತೆ. ಬನ್ನಿ, ಒಬ್ಬ ಎಕ್ಸ್ಪೀರಿಯನ್ಸ್ ಪರ್ಸನ್ ಹತ್ರ ಕೂತ್ಕೊಳ್ಳಿ, ಮಾತಾಡಿ, ಅದು ಒಂದು ಪ್ಲ್ಯಾನ್ ರೆಡಿ ಮಾಡ್ಕೊಳ್ಳಿ, ಅಥವಾ ಲೆಕ್ಚರ್ ಹತ್ರ ಹೋಗಿ ಪ್ಲ್ಯಾನ್ ರೆಡಿ ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಂಡು ಮತ್ತೆ ಚಾಲೂ ಮಾಡಿ ಅದನ್ನ. ನೀವೇನಾದ್ರು ಹತಾಶರಾಗಿ ಕೂತ್ರೋ ಜಗತ್ತು ನಿಮ್ಮ ಮೇಲೆ ನಕ್ಕುತ್ತೆ. ಸೊ ನೀವು ನಗೆಪಾಟಿಗೆ ಆಗಬೇಡಿ.
ವೀಕ್ಷಕರೇ, ಇಷ್ಟೊತ್ತು ತಜ್ಞರಾದ ಕಶ್ಯಪ್ ಡಿಎನ್ ಅವರು ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾದಂತಹ ಅಗತ್ಯ ಮಾಹಿತಿಯನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಸಮಯದೊಂದಿಗೆ ಹೇಗೆ ಸಾಗಬೇಕು, ಅರಿವು ಮತ್ತೆ ವಿವೇಚನೆಗಳನ್ನ ಹೇಗೆ ಬೆಳೆಸ್ಕೊಳ್ಬೇಕು, ಹಾಗೆ ಸೋತಾಗ ಕುಗ್ಗದೆ ಗೆದ್ದಾಗ ಹಿಗ್ಗದೆ ನಮ್ಮ ಜೀವನದಲ್ಲಿ ಹೇಗೆ ಮುಂದ್ಬರ್ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತಿಳಿಸಿಕೊಟ್ಟಿದ್ದಾರೆ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ನಮಸ್ಕಾರ ಸರ್.
ನಮಸ್ಕಾರ.